ಮಂಜಣ್ಣನ ಬಗ್ಗೆ ಭಾರಿ ಅಭಿಮಾನ ಐತೆ. ಅವ್ನ್ ಬಡವ ಅವನು ಪಾಪ, ತುಂಬಾ ಕಷ್ಟಲ್ಲ.
ಅಲ್ಲ ಸರ್, ಎಣ್ಣೆ ಕುಡ್ಕ ಕುಡ್ಕ ಅವನು
ಇರ್ಲಿ ರೀ, ಎಲ್ಲ ಕುಡಿತಾರೆ, ದೇಶ ಕುಡಿತದೆ, ಪ್ರಪಂಚ ಕುಡಿತದೆ, ಎಲ್ಲ ಕುಡಿತಾರೆ.
ಎಲ್ಲ ಕುಡಿತಾರೆ.
ಅವ್ನ್ ಬಡವ. ಇಲ್ಲ ಹನುಮಂತು ಗೆಲ್ಬೇಕು, ಇಲ್ಲ ಮಂಜಣ್ಣ ಗೆಲ್ಬೇಕು, ಚೈತ್ರ ಕುಂದಾಪುರ ಹಚ್ಕೋಬೇಕು.
ಇಬ್ರಲ್ಲಿ ಒಬ್ರು ಗೆಲ್ಬೇಕು.
ನಾ ಅಷ್ಟ ಮಾತಾಡೋ, ಜಾಸ್ತಿ ಮಾತಾಡಲ್ಲ.
ಅಲ್ಲ, ಈಗ ಚೈತ್ರ ಕುಂದಾಪುರ ಅವ್ರು ಮೊನ್ನೆ ಜೈಲಿಂದ ಹೊರಗಡೆ ಏನು ಹೊರಗಡೆ 5 ಕೋಟಿ ಹಗರಣದ ವಿಚಾರದಲ್ಲಿ.
ಅವ್ರದ್ದೆಲ್ಲ ಗೊತ್ತು ಬಿಡಿ, ಸ್ಟೋರಿ ಅವ್ರದ್ದೆಲ್ಲ ಗೊತ್ತು ಅವ್ರದ್ದು. ಅದೇ ಹೇಳ, ನಾನು ಹಚ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರು ಹಚ್ಕೋಬೇಕು. ಇಲ್ಲ ಕುರಿ ಹನುಮಂತ ಗೆಲ್ಬೇಕು, ಇಲ್ಲ ಮಂಜಣ್ಣ ಗೆಲ್ಬೇಕು. ಒಳ್ಳೆ ಜನ ಅವರು.
ಈಗ ಶಿಶಿರು ಮತ್ತೆ ಇನ್ನೊಬ್ಬ ಇದ್ದಾನೆ ತ್ರಿವಿಕ್ರಮ್ ಅಂತ,
ತ್ರಿವಿಕ್ರಮ್
ಇನ್ನೊಬ್ಳು ಬಂದವಲ್ಲಪ್ಪ ಆಂಧ್ರದಲ್ಲಿ ಗೆದ್ದವಳ ಅವಳ.
ಶೋಭಾ ಶೆಟ್ಟಿ ಹೋದ್ಲಲ್ಲ,
ಅವರು ಹೋದ್ರಲ್ರಿ.
ಹೊಂಟೋದ್ರ ಅವರು. ಆಯ್ತು.
ಅವಳೆ ಒಪ್ಕೊಂಡು ನನ್ ಕೈಲಿ ಆಗಲ್ಲ ಆಡಕ್ಕೆ ಇಲ್ಲಿ ಅಂತ.
ಬಂದ್ 2 ದಿನ ಮಾತ್ರ.
ಮಂಜಣ್ಣ ಒಳ್ಳೆ ಮನ್ಸ ಪಾಪ. ಇವ್ ನೋಡ್ದ ಸೂರ್ಯನ ಅವ್ನು ಎಷ್ಟು ಕುಸ್ತಿ ಆಡಿದ್ರು ನೋಡಿದ್ರ? ಈ ಗೋಲ್ಡನ್ ಸೂರ್ಯ ಎಷ್ಟು ಕುಸ್ತಿ ಆಡಿದ್ರು ನೋಡ್ದ ಅವ್ರಿಬ್ರು. ಹಂಗೆ ಬಡವ ಅವನು, ಅವ್ನ್ ಗೆಲ್ಲಿ, ಅವ್ನ್ ದುಡ್ಡಾಗ್ಲಿ, ಚೆನ್ನಾಗಿರ್ಲಿ, ಅವ್ನ್ ಗೆಲ್ಬೇಕು. ಒಳ್ಳೆ
ಅಲ್ಲ, ಈಗ ಮಂಜಣ್ಣ ಕುತಂತ್ರಿ ಇಲ್ಲ ಹೇಳ್ತಾರೆ.
ಹೇಳ್ತಾರಣ್ಣ. ಈಗ ನಾವು 20 ಜನ ಇದ್ದೀವಿ, 20 ಜನದಲ್ಲಿ ಒಂದೊಂದ್ ಹೇಳ್ತಾರೆ.
ಸಂಧಿಕಕ್ಕೆಲ್ಲ ಹೇಳ್ತಾರೆ, ಸಂಧಿಕಕ್ಕೆ.
ಮಂಜಣ್ಣ ಒಳ್ಳೆ ಮನ್ಸ ಪಾಪ, ಅವ್ನ್ ಗೆಲ್ಬೇಕು ಮಂಜಣ್ಣ.
ಮಂಜಣ್ಣ ರೋಗಿ ಅಂತೆಲ್ಲ ಕರೀತಾ ಇದಾರೆ ರಜತ್.
ಅಣ್ಣ ಹೇಳ್ತಾರೆ. ಈಗ ನಾನು ರೋಗಿ, ನನಗೂ ಲಿವರ್ ಹೊಂಟಾಗದೆ, ಅದೋ ಹೋಗದೆ ಇದೋ ಹೋಗದೆ ಅಂತ ಎಲ್ಲ ಹೇಳ್ತಾರೆ, ಗೊತ್ತಾಯ್ತಾ? ಅವ್ನ್ ಬಡವ, ಅವ್ನ್ ಗೆಲ್ಬೇಕು.
ಓಕೆ ಅಣ್ಣ, ಈಗ ಏನು ಯಾರು ಹೋಗ್ಬೇಕು ಅಂದ್ರೆ ಚೈತ್ರ ಕುಂದಾಪುರ ಅವ್ರು.
ಚೈತ್ರ ಕುಂದಾಪುರ ಹಚ್ಕೋಬೇಕು.
ಓಕೆ, ಈಗ ಗೋಲ್ಡ್ ಸುರೇಶ್ ಅವ್ರು ಇದಾರಲ್ಲ, ಗೋಲ್ಡ್ ಸುರೇಶ್ ಅವರು ಅಲ್ಲ, 2-2 ಕೋಟಿ 3-3 ಕೋಟಿ ಚಿನ್ನ ಒಡವೆ ವಸ್ತ್ರ ಹಾಕೊಳ್ಳೋಂತವ್ರಿಗೆ 50 ಲಕ್ಷ ಬಿಗ್ ಬಾಸ್ ನಲ್ಲಿ ಕೊಡೋದು ಯಾವ ಮೂಲೆಗೆ ಬರುತ್ತೆ?
ಅವನ್ ಬೇಜಾನ್ ದುಡ್ಡು ಐತೆ ಬಿಡಣೆ. ಅವ್ರ ಇವಲ್ಲೂ ಬರ್ತದೆ, 2 ವಾರದಲ್ಲಿ ಎಷ್ಟು ಬರ್ತದೆ?
ಅವ್ರನ್ನೇ ಸೆಲೆಕ್ಷನ್ ಅವ್ರಿಗೆ
ಊರ್ ವಾರ ಕಾಂಟ್ರಾಕ್ಟ್ ಮಾಡಿ ಎಷ್ಟು ಬರ್ತದೆ ದುಡ್ಡು ಅವ್ರಿಗೆ? 2 ಲಕ್ಷ, 5 ಲಕ್ಷ, 10 ಲಕ್ಷ ದುಡ್ಡು ಬರ್ತದೆ.
ಮೇಲ್ ಬರ್ಬೇಕು ದುಡ್ಡು.
ಮಂಜಣ್ಣ ಗೆಲ್ಬೇಕ್ರಿ, ನಾನ್ ಹೇಳ್ತಾ ಇದೀನಿ ಕೇಳ್ರಿ. ಮಂಜಣ್ಣ ದೇವ್ರಿಗೆ ಅವನು ತುಂಬಾ ಬಡವ, ಅವ್ನ್ ಗೆಲ್ಬೇಕು ಅವ್ನು.
ಅಲ್ಲ, ಈಗ ಅದಕ್ಕಿನ್ನ ಬಡವರು ಇದಾರಲ್ಲ ಅಣ್ಣ, ಶಿಶಿರ್ ಇದ್ದಾನೆ,
ಯಾರವ್ರೆ?
ಮೋಕ್ಷಿತ, ಮೋಕ್ಷಿತ.
ಐಶ್ವರ್ಯ ಇದ್ದಾಳೆ, ಹನುಮಂತ ಇದ್ದಾನೆ, ಆಟ ಚೆನ್ನಾಗ್ ಆಡ್ತಾರೆ.
ಆಟ ಚೆನ್ನಾಗ್ ಆಡ್ತಾವನಲ್ಲ ಅವನು. ಮತ್ತೆ ಮಂಜಣ್ಣ ಚೆನ್ನಾಗ್ ಆಡ್ತಾ ಇಲ್ವಾ ಆಟನ?
ಒಂದೇ ಒಂದೇ ಮಾತಾಡ.
ರೇ, ಒಂದ್ ಮೊನ್ನೆ ಒಂದ್ ಫೈಟ್ ಮಾಡಿದ್ರು, ಅದ್ ಯಾವ್ದೋ ಮಣ್ಣು ವರ್ಷದ್ರಲ್ಲಿ ಯಾರೋ ಗೋಲ್ಡನ್ ಸೂರ್ಯನು ಅವನು ಸುಮ್ನೆ ಮಾಡ್ತಾನ ಅವನು. ಅವನ್ಗಿನ್ನು 23 ವರ್ಷ ಮಂಜಣ್ಣಂಗೆ, ಅವ್ನ್ ಸುಮ್ನೆ ಮಾಡ್ತಾನ?
ಅಣ್ಣ 23 ಅಲ್ಲ ಅಣ್ಣ, 43 ವರ್ಷ.
ಏ ಇಲ್ಲ, ಇನ್ನು ಅವ್ನ್ಗೆ ಏಜ್ ಮದ್ವೆನೇ ಆಗಿಲ್ಲ ಅವ್ನ್ಗಿನ್ನು. ಎಷ್ಟು ವರ್ಷ ಅವನ್ಗೆ?
43. ಅಲ್ಲ, ಗಡ್ಡ ಗಿಡ್ಡ ಎಲ್ಲ ವೈಟ್ ಆಗ್ಬಿಡೋದಲ್ಲ.
ಏ ಅವ್ನ್ ವಯಸ್ಸಾಗಿಲ್ಲ ಗುರು, ಕೇಳ್ಕಳಿ. ನನ್ಗೆ ಯಾರೋ ಹೇಳಿದ್ರು ಒಬ್ರು, ಅವನು
43 ವರ್ಷ ಅಣ್ಣ ಮಂಜಣ್ಣಗ್ 43 ವರ್ಷ.
ಇಲ್ಲ ಇಲ್ಲ, 43 ವರ್ಷ.
ಮಂಜಣ್ಣ ಗೆಲ್ಬೇಕ್ರಿ, ಬಡವ ಅವ್ನ್ ಚೆನ್ನಾಗಿರ್ಬೇಕು.
ಅವ್ರು ನಿಮ್ ತರನೇ ಅವ್ರೇ ನೋಡೋದಕ್ಕೆ
ಹಾ
ಒಂದ್ ಸ್ವಲ್ಪ ದಪ್ಪ ಅವರಷ್ಟೇ.
ಆಮೇಲೆ
ದಪ್ಪ ಅವ್ರಷ್ಟೇ.
ಏ ಮೊನ್ನೆ ಫೈಟ್ ಮಾಡ್ದ ಅಂದ್ರೆ ಇವನ್ ಮೇಲೆ, ಗೋಲ್ಡನ್ ಸೂರಿ ಮೇಲೆ ಭಯಂಕರ ಫೈಟ್ ಮಾಡ್ದ ಅವನ್ ತರ.
ಇಲ್ಲ ಹನುಮಂತು ಇಬ್ರಲ್ಲಿ ಒಬ್ರು.
ಅಲ್ಲಿ ಯಾರು ಮಾತಾಡ್ತಾರೆ ಟೋಪಿ ಹಾಕೊಂಡು? ಒಬ್ರು ನಮ್ಮ ಸೈಲೆಂಟ್ ಕೂತ್ಕೊಂಡ್ರೆ ಒಬ್ರು ಮಾತಾಡಲ್ಲ.
ಅಲ್ಲ, ಈಗ ರಾಜ ಆಗಿದ್ದಾಗ ರಾಜನ್ ಇದು ಕ್ಯಾಪ್ಟನ್ಸಿ ಟಾಸ್ಕ್ ಬಂತಲ್ಲ, ಗೆದ್ಬಿಟ್ಟು ರಾಜ ಆಗ್ಬಿಟ್ಟು ಮನೇಲಿರೋ ಬರೋರ್ನೆಲ್ಲ ಕೂಡ ಕೊಟ್ಬಿಟ್ರಲ್ಲ.
ಹಾ ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು?
ಮಂಜು ಮಂಜು ಅವರೇ ರಾಜರಾಗಿದ್ರು. ರಾಜರಾಗಿದ್ದು. ಏಯ್, ನಾನ್ ಹೇಳಿದ್ದೆ ಮಾಡ್ಬೇಕು, ನಾನ್ ಕಾಲತ್ಬೇಕಂದ್ರೆ ಕಾಲತ್ಬೇಕು, ಆ ತರ ಎಲ್ಲ ಹಿಂಸೆ ಕೊಟ್ಟಾಕ್ಬಿಟ್ರಲ್ಲ.
ಓ, ಅದ್ ಮಾಡ್ಬಾರ್ದು ಅವ್ರು. ಅದ್ ಮಾಡ್ಬಾರ್ದು. ಏನೋ ಬಡವ ಗೆಲ್ಬೇಕಣ್ಣ ಅವ್ರು.
ತಪ್ಪು ಮಾಡ್ಬಾರ್ದು.
ಏನೋ ಬಡವ ಒಂದ್ ಉದ್ಧಾರ ಆಗ್ಲಿ, ಒಂದು ಚೆನ್ನಾಗಿರ್ಲಿ ಅಂದ್ರೆ ಭಾರಿ ಫೈಟ್ ಮಾಡ್ತಾವನ್ ಅವನು. ಬಿಗ್ ಬಾಸ್ ಅಲ್ಲಿ ಅವಂದೇ ಫುಲ್ ನಡೀತಾ ಇರೋದು, ಯಾರ್ದು ನಡೀತಾ ಇಲ್ಲ ಅಲ್ಲಿ.
ಏನ್ ಕಣ ಆ ಮಟ್ಟಿಗೆ ಫೈಟ್
ಗೆಲ್ಲಿ ಅಣ್ಣಯ್ಯ.
ಗೆಲ್ಬೇಕು ಅಂತ.
ಅವ್ನ್ ಗೆಲ್ಲಿ, ಚೆನ್ನಾಗಿರ್ಲಿ, ಅವನು ಗೆಲ್ಬೇಕು.
ಹನುಮಂತ್, ಹನುಮಂತು.
ಚೈತ್ರ ಕುಂದಾಪುರ ರಾಜ್ಕೋಟ್ ಭಯಪಡಿಕೆಯವಳು.
ಹನುಮಂತ ಗೆಲ್ಬೇಕು. ಅವ್ರು ಗೆದ್ರೆ ಯಾಕೆಂದ್ರೆ ಬಂದು ಸರಿಗಮಪ ಇದ್ರಲ್ಲೆಲ್ಲ ಇದ್ ಮಾಡಿ ಎಷ್ಟು ಒದ್ದಾಡಿದಾರೆ.
ಇಲ್ಲ ಮುಂಜಾನೆ ಗೆಲ್ಬೇಕು. ಇಲ್ಲ ಕುರಿ ಹನುಮಂತ್ ಗೆಲ್ಬೇಕು.
ಪಂಚೆ ಹುಡ್ಕೊಂಡ್ ಬಂದು ಎಲ್ಲ ತುಂಬಾ ಕಷ್ಟ ಬಿದ್ದಿದ್ದಾರೆ.
ನಾವು ಹಣೆ ನೀವ್ ಹೇಳ್ತೇವೆ. ಒಬ್ರ್ಯಾರ ಚೆನ್ನಾಗಿರ್ಬೇಕು.
ಹನುಮಂತ ಬರ್ಲಿ ನಮ್ಗೆ.
ಹನುಮಂತ ಮುಗ್ಧ ಅಲ್ಲ, ಅವ್ರಿಗೆಲ್ಲರಿಗೂ ಗೊತ್ತು ಅಂತ ಹೇಳ್ತಾ ಇದ್ದಾರೆ.
ಅವ್ರ ಮುಖದ ನೇರಕ್ಕೆ ಅವ್ರು ಹೇಳ್ತಾರೆ, ನಮ್ಮ ಮುಖದ ನೇರಕ್ಕೆ ನಾವ್ ಹೇಳ್ತಿದೀವಿ. ಈಗ ನೀವ್ ಕೇಳ್ದ ಯಾರು ಅಂತ, ನಾವು ನಮ್ಮ ಎದೆಯಲ್ಲಿ ಇರೋದ್ ನಾವ್ ಹೇಳ್ದೋ ಹನುಮಂತು ಬರ್ಬೇಕು ಅಂತ. ಏನ್ ಕೇಳ್ದೋ? ನಾವು ನೋಡಿದೀವಿ ಅವಾಗಿಂದ, ಅದಕ್ಕೋಸ್ಕರ ಹೇಳ್ದೋ.
ಮತ್ತೆ ಇವರು ಐಶ್ವರ್ಯ ಮತ್ತೆ
ಅವ್ರ ಯಾರು
ಯಾರು ಲೆಕ್ಕಕ್ಕೆ ಇಲ್ಲ ನಮ್ಗೆ.
ಹನುಮಂತ ಬರ್ಬೇಕು, ಇಲ್ಲ ಮಂಜಣ್ಣ ಬರ್ಬೇಕು.
ತಂದೆ ತಾಯಿ ಇಲ್ದೇ ಇರೋರು.
ತಂದೆನೂ ಇಲ್ಲ, ತಾಯಿನೂ ಇಲ್ಲ ಐಶ್ವರ್ಯಗೆ.
ಒಬ್ರೇ ಬೆಳ್ದಿರೋರು.
ನಾನ್ ಒಂದ್ ಬಡ ಹೆಣ್ಮಗಳು. ಸೊ ಬಡ ಹೆಣ್ಮಗಳಾದ್ರೂ ನಾನು ಎಲ್ಲೂ ಕುಂದಬಾರ್ದು ಅಂತ ಅನ್ಬಿಟ್ಟು ಒಳ್ಳೆ ತರದಲ್ಲಿ ಆಟ ಆಡ್ತಾ ಇದ್ದಾರೆ.
ಅವ್ರ ಕೈಲಿ ಆಗಲ್ಲ ಅಣ್ಣೆ.
ಈಗ ನಿನ್ನೆ ಒಂದು ಯಾರು ಉಗ್ರ ಮಂಜುಗೂ ಮತ್ತೆ ಐಶ್ವರ್ಯ ಇಬ್ಬರಿಗೂ ಜಗಳ ಆಯ್ತು.
ಜಗಳ ಆಯ್ತು.
ಉಗ್ರ ಮಂಜು ಹಾಗೆ
ಅಣ್ಣ, ಈಗ ಒಂದ್ 10 ಜನ ಇದ್ದಾಗ ಒಂದ್ ಮನೆ ಮೇಲೆ ಅವೆಲ್ಲ ನಡೆದೇ ನಡೀತವೆ, ಗೊತ್ತಾಯ್ತಾ?
ನೇಣಾಕ್ ಹೋಗು ನೀನು
ಈಗ ಇಲ್ಲಿ ನಮ್ ಸ್ಟ್ಯಾಂಡ್ ಅಲ್ಲಿ ಒಂದ್ 10 ಜನ ಇದ್ದೀವಿ, ಅವ್ರಿಗೆ ಅವ್ರಿಗೆ ಆಗಲ್ಲ.
ನಿಂತಾನೆ
ನಾನ್ ಹೇಳ್ತಾ ಇದೀನಿ ಕೇಳು, ನಾನ್ ಲಾಸ್ಟ್ ಮಾತಾಡೋದು, ಇಲ್ಲ ಮಂಜಣ್ಣ ಗೆಲ್ಬೇಕು, ಇಲ್ಲ ಕುರಿ ಹನುಮಂತ್ ಗೆಲ್ಬೇಕು.
ಮಂಜಣ್ಣ ನೆನ್ನೆ ಒಂದು ವರ್ಡ್ ಯೂಸ್ ಮಾಡಿದ್ರಲ್ಲ ಸರ್, ನೇಣಾಕ್ ಹೋಗು ಅಂತ.
ಜಾಸ್ತಿ ಮಾತಾಡ್ತಾರಮ್ಮ, ಎಲ್ಲಾ ಮಾತಾಡ್ತಾರೆ. ಯಾರು ಮಾತಾಡಲ್ಲ? ಇವ್ನ್ ಮಾತಾಡೋದು, ನಾನ್ ಮಾತಾಡೋದು.
ಐಶ್ವರ್ಯಗೆ ಮಗ್ಳಿಗೆ ಆ ತರ
ಇಲ್ಲಿ 10 ಜನ ಇರೋರ್ಗು ಒಬ್ರಿಗೊಬ್ರಿಗೆ ಆಗಲ್ಲ, 10 ಜನ ಇರೋರ್ಗು ಒಬ್ರಿಗೊಬ್ರಿಗೆ ಆಗಲ್ಲ.
ಹಾಕೊಂಡ್ ಸತ್ತೋಗು
ನೇಣಾಕ್ ಸತ್ತೋಗು ಅಂತ.
ಯಾರ್ರ?
ಮಂಜಣ್ಣ ಐಶ್ವರ್ಯ ಅವ್ರಿಗೆ ಹೇಳಿದ್ರು.
ಅವ್ರ ಆತರ ಕೋಪ ಮಾಡ್ತಿರ್ಬೋದಲ್ಲ,
ನೇಣಾಕೊಂಡ್ ಸತ್ತೋಗು ಅಂತ.
ಅಲ್ಲ, ಈಗ ಅಲ್ಲಿ ಏನೇ ಇದ್ರು ಆಟ ಆಟದಲ್ಲಿ ನಡಿಬೇಕು. ಅದನ್ ಬಿಟ್ಟು ವೈಯಕ್ತಿಕವಾಗಿ ನೀನ್ ನೇಣ್ ಹಾಕೊಂಡ್ ಸತ್ತೋಗ್ಬಿಡು ಅಂತ ಅಂದ್ರು.
ಬಟ್ ಒಂದ್ ಹೆಣ್ಮಕ್ಳಿಗಂತ ನೋಡ್ದೆ.
ಅದು ತಪ್ಪೆ.
ತಪ್ಪು ಅದು.
ತಪ್ಪೆ ಅದು.
ಅದ್ ತಪ್ಪು.
ಅವ್ರು ಯಾರು ಅಂತಾನೆ ನೋಡೋದಿಲ್ಲ.
ಇನ್ನೊಬ್ಬರ ಬಗ್ಗೆ ಮಾತಾಡೋ ತಪ್ಪು. ಅವನು ಸ್ವಲ್ಪ ರಾಸು, ಚೆನ್ನಾಗ್ ನಡೀತಾನೆ, ಅವನಿಂದನೇ ಆಟ ನಡೀತಾ ಇರೋದು. ಜಗದೀಶ್ ಹೋದ್ರು, ಎಲ್ಲ ಹೋದ್ರು, ಅವ್ನ್ ಗೆಲ್ಬೇಕು ಗೆಲ್ಬೇಕು, ನಾವ್ ಇಷ್ಟೇ ಹೇಳೋದು.